ರೈತರ ಪಂಪ್ಸೆಟ್ಟಿಗೆ ನಿರಂತರ ವಿದ್ಯುತ್ ಪೂರೈಸುವಂತೆ ಹಾವೇರಿ ಜಿಲ್ಲಾ ರೈತ ಮುಖಂಡರಿಂದ ಪ್ರತಿಭಟನೆ. ಪ್ರತಿಭಟನೆ ನಿರಂತರ ರೈತರನ್ನು ಭೇಟಿಯಾದ ರಾಜ್ಯ ಇಂಧನ ಸಚಿವ ಕೆಜೆ ಜಾರ್ಜ್ ಅವರು ರೈತರ ಸಮಸ್ಯೆಯನ್ನು ಆಲಿಸಿದ ನಿರಂತರ ವಿದ್ಯುತ್ ಪೂರೈಸುವ ಭರವಸೆ ನೀಡಿ ರೈತರೊಂದಿಗೆ ಮಾತನಾಡಿದರು. ಈ ಸಮಯದಲ್ಲಿ ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಮತ್ತು ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV4, Haveri.
ಒಂದು ಸಮಸ್ಯೆ ಈಗ ಬರ್ತಾ ಇದೆ. ನಮ್ಮ ಗ್ರಿಡ್ಡು 19,500 ಬಂದುಬಿಟ್ರೆ ನಾವು ಎರಡು ಫೇಸ್ ಮಾಡಬೇಕು. ಎಲ್ಲ ಕಡೆ ಮಾಡೋದಲ್ಲ, ಕೆಲವು ಕಡೆಯಲ್ಲಿ ನಾವು ಅದನ್ನು ನೋಡಿಬಿಟ್ಟು ಇವತ್ತು ಎಲ್ಲ ಕಂಪ್ಯೂಟ್ರಲ್ಲೇ ನಾವು ಅಲ್ಲಿ ಇದು ಮಾಡ್ತಾ ಇದ್ದೀವಿ. ಯಾವ್ಯಾವ ಏರಿಯಾಗಳಿಗೆ ಯಾವ ಟೈಮಲ್ಲಿ ಬೇಕು, ಎಷ್ಟು ಬೇಕು ಅಂದ್ಬಿಟ್ಟು ಕೆಲವು ಕಡೆ ಹಗಲು ಹೊತ್ತು 4 ಅವರ್ಸ್ ಹಗಲು ಕೊಡ್ತೀವಿ, 3 ಅವರ್ಸ್ ರಾತ್ರಿ ಕೊಡ್ತೀವಿ. ಯಾಕಂದ್ರೆ ಬಿಟ್ಟು ಈಗ ಈ ಜಾಸ್ತಿ ಡಿಮ್ಯಾಂಡ್ ಇರೋದು ಆ ಥರ ಮಾಡಬೇಕು. ಮತ್ತು ಲಾಸ್ಟ್ ಇಯರು ಅಷ್ಟೇ, ನಾವು ಯಾವಾಗ ಕೆಲವು ರೈತರಿಗೆ ಆ ಕಟಾವು ಟೈಮಲ್ಲಿ, ಅದರಲ್ಲಿ ಶುಗರ್ ಕೇನ್ ಕಟಾವು ಟೈಮಲ್ಲಿ ನಿಮಗೆ ಎಕ್ಸ್ಟ್ರಾ ನೀರು ಬರಬೇಕಾಗ್ತದೆ. ಎಲ್ಲಿ ಈ 7 ಅವರ್ಸ್ ಬಿಟ್ಟು ಕೊಡ್ತಾ ಇದ್ದೀವಿ. ಎಲ್ಲಿ ಬೇಕಾಗಿದೆ ಅದು ಒಂದು ತಿಂಗಳಿಗೆ ಬೇಕಾಗ್ತದೆ ಅಂತ ಹೇಳಿದರೆ ಅದಕ್ಕೂ ಸಮೇತ ವ್ಯವಸ್ಥೆ ಮಾಡಲಿಕ್ಕೆ ನಮ್ಮ ಮುಖ್ಯಮಂತ್ರಿಯವರು ಈಗ ಆದೇಶ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಎಲ್ಲ ಮಾಡ್ತಾ ಇದ್ದೀವಿ. ಸಮಸ್ಯೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಇವತ್ತು ಇದು ದೊಡ್ಡ ಕರ್ನಾಟಕ ರಾಜ್ಯ ಎಲ್ಲ ಕಡೆನೂ ಈಗ ನೋಡಿ, ಒಂದು ಮರ ಎಲ್ಲಿ ಅದು ಬಿದ್ದರೆ ಲೈನ್ ಹೋಗ್ತದೆ. ಅದಕ್ಕೆ ನಾವೇನು ಮಾಡ್ತಾ ಇದೀವಿ ಇವತ್ತು?
ಹೆಂಗ ಆಗ್ಲಿ ಅವ್ರ ಲೈನ್ ಬಂದಾಗ ಬರ್ಲಿ ಅಂತ ಚಲೋ ಇಟ್ಟಿದ್ವಿ. ಆದ್ರ ಅದ್ರಾಗೂ ನನ್ನಂತ ಒಬ್ಬನ ಅಧಿಕೃತ ತಗೋಬೇಕಪ್ಪ, ಅರ್ಜೆಂಟ್ ಬೇಕು, ವೋಲ್ಟೇಜ್ ಕಡಿಮೆ ಕತ್ತಿ ಸೆಲ್ಫ್ ಎಕ್ಸಿಕ್ಯೂಷನ್ ಶೀಘ್ರ ಸಂಪರ್ಕ ಯೋಜನೆ ಅಂತ ಏನಿತ್ತು, ಆ ಯೋಜನೆ ಒಳಗೆ ನಾವು ತಗಂತ ಇದ್ವಿ. ಕಂಬ ತಂತಿ ನಾವು ಹಾಕ್ಯಂತಿದ್ವಿ, ನೀವು TC ಕೊಡ್ತಿದ್ವಿ. TC ಕೊಡೋದು ಬಂದ್ ಮಾಡ್ಬಿಟ್ರಿ. TC ರೊಕ್ಕ ನಾ ತುಂಬಕಂದ್ರೆ ಒಂದ್ TCಗೆ 2 ಲಕ್ಷ ರೂಪಾಯಿ ಆಕತಿ, ಲೈನ್ 1 ಲಕ್ಷ, 3 ಲಕ್ಷ ಖರ್ಚು ಮಾಡೋ ಶಕ್ತಿ ನಮ್ಮ ಹತ್ರ ಇಲ್ಲ. ಅದಕ್ಕೆ ನನ್ನ ವಿನಂತಿ, ಮೊದಲು ಹೆಂಗಿತ್ತಂಗ ಶೀಘ್ರ ಸಂಪರ್ಕ ಯೋಜನೆ ಇತ್ತಲ್ಲ, ಅದು ಜಾರಿ ಮಾಡ್ಬೇಕು. ಏನ RR ನಂಬರ್ಗೆ ನಾವು ತುಂಬ್ತಿದ್ವಿ ದುಡ್ಡು 20,000 22,000, ಅದು ಆ HP ಮೇಲೆ ಹೆಚ್ಚು ಕಡಿಮೆ ಐತಿ, ಅಷ್ಟು ತುಂಬ್ತಿದ್ವಿ, ಅಷ್ಟು ತುಂಬ್ತವೆ. ಈಗೂ ನಾವು ನೀವು ಕನೆಕ್ಷನ್ ಕೊಡಕ್ಕೆ ಏನ್ ಸೆಪ್ಟೆಂಬರ್ 23ನೇ ಇಸ್ವ್ಯಾಗ ಆರ್ಡರ್ ಮಾಡ್ರಿ, ದಯಮಾಡಿ ಅದನ್ನು ವಾಪಸ್ ತಗೊಂಡು ನಮಗೆ ಕನೆಕ್ಷನ್ ಕೊಡ್ಬೇಕು. ಇನ್ನ ಸೋಲಾರ್ ಮಾಡೇನಿ, ಸೋಲಾರ್ ಗೋರಿ ಚಲೋ ಆಕತಿ ಅಂತ ನಿಮ್ಮ ಆಸೆ, ನಾವು ಅದಕ್ಕೆ ಒಪ್ಪೇವಿ, ಸರಿ ಐತಿ ಅಂತೇಳಿ. ಆದ್ರೆ ಅದು ಬಹಳಷ್ಟು ಅದರಿಂದ ನಮಗೆ ಉಪಯೋಗಕ್ಕಿಂತ ಕೆಟ್ಟ ಆಕತ್ತೆ. ಅಂದ್ರ ಸೋಲಾರ್ನಿಂದ. ಏಕೆ ಅಂತ ಹೇಳ್ತೇನೆ, ನಮ್ಮಲ್ಲೇ 500 ಫೂಟ್ ಒಳಗೆ ಯಾವ ಬೋರ್ ಇಲ್ಲ, ಎಲ್ಲ 700 800 ಅದು. ಅಂತರ್ಜಲ ಮಟ್ಟ ಬಹಳ ಕುಸ್ತೈತಿ. ಅಷ್ಟು ಇಳ್ಸಕ್ ನಿಮ್ದ್ರ ಒಂದೇದ ಇಲ್ಲ, 350 ಅಷ್ಟ ನಾವ್ ಇಳ್ಸಾರಂತ. ಟ್ರಯಲ್ಗಾರ ಇಳಿಸ್ರಿ ಅಂತದಕ್ಕ ಮೊನ್ನೆ ಹತ್ರ ಒಂದ್ ಹತ್ರ 500 ಇಳಿಸ್ಯಾರ ಟ್ರಯಲ್. ಆದ್ರ ಅದು ನಮ್ದು 20 ಜಟ್ ಕರೆಂಟ್ ಹೊಡೆದ್ರ 10 ಜಟ್ ಹೊಡಿತೀವಿ, ಅರ್ಧಕ್ಕರ್ಧ ನೀರು ಕಡಿಮೆ ಆಕತ್ತೆ. ಆಮೇಲೆ 10 ಗಂಟೆಗೆ ಚಲೋ ಆದ್ರೆ 4 ಗಂಟೆಗೆ ಬಂದಾಕತ್ತೆ.
ಸೋಲಾರ್ ಯೋಜನೆಗೆ ನನ್ನ ಸಲಹೆ ಕೇಳ್ಬೇಕಂದ್ರೆ, ಎಲ್ಲೋ ಭೂಮಿ ತಗೊಂಡು ಸೋಲಾರ್ ಪ್ಲೇಟ್ ಹಾಕಿ ಅಂತ ತಗೊಳೋದಕ್ಕಿಂತ ಈಗೇನ ಆಫ್ಲೈನ್ಗಿಂತ ಆನ್ಲೈನ್ ಕೊಟ್ಬಿಡ್ರಿ. ನಮ್ಮ ಹೊಲ ಅದಾವು, ನಾವೇ ಇನ್ವೆಸ್ಟ್ಮೆಂಟ್.